ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ ನಮ್ಮ ನಾಗೇಶ್ವರ ಸ್ಟುಡಿಯೋಗೆ. ಈ ಆಟ ಯಾರೆಲ್ಲ ಆಡಿದ್ದೀರಾ ದಯವಿಟ್ಟು ಕಾಮೆಂಟ್ ಮಾಡಿ. ನೆನಪಿದ್ರೆ ಏನು ಹೆಸರು ಅಂತ ಸಹ ಕಮೆಂಟ್ ಮಾಡಿ. ಅವಾಗೆಲ್ಲ ನಾವು 19 ಕಿಡ್ಸ್ಗಳು ಜಾಸ್ತಿ ಆಟ ಆಡ್ತಾ ಇದ್ದಿದ್ದು ಇದೇ ಆಟ. ಒಳಗಡೆ ಇಂಡೋರ್ ಗೇಮ್ ಅಂತ ಇದ್ದಿದ್ದು ಈ ಥರದ ಆಟಗಳೇನೆ. ಅಟ್ಕುಳಿ ಮನೆ, ಆಣೆಕಲ್ಲು, ಈ ಆಟ ಪ್ರತಿಯೊಂದು ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಇವಾಗಿನ ಮಕ್ಳುಗಳಿಗೆ ಮೊಬೈಲ್ ಆಗಲಿ, ಆಮೇಲೆ ವಿಡಿಯೋ ಗೇಮ್ಸ್ ಆಗಲಿ, ಮಾಲ್ಗಳಲ್ಲಿ ಆಟಗಳಾಗಲಿ, ಈ ಥರಗಳ ಆಟ ಆಡ್ತಾಯಿದ್ರು. ಅವಾಗೆಲ್ಲ ನಮಗೆ ಸಮಯ ಕಳೆಯೋದಕ್ಕೆ ಇದ್ದಿದ್ದ ಆಟನೇ ಇದು. ಇದು ಸಾಮಾನ್ಯವಾಗಿ ಜಾತ್ರೆಗಳಲ್ಲಿ ಅತಿ ಹೆಚ್ಚಾಗಿ ಆವಾಗ ಸಿಗ್ತಾಯಿತ್ತು, ಈಗಲೂ ಸಹ ಸಿಗತ್ತೆ. ಲಾಸ್ಟಿಗೆ ಕೊನೆಯದಾಗಿ ಈಗ ಮಧ್ಯದಲ್ಲಿ ಒಂದು ಗೋಲಿನ ಯಾರು ಉಳಿಸ್ತಾರೆ ಅವರೇನೆ ಈ ಆಟದ ವಿನ್ನರ್ ಅಂತ ಹೇಳ್ಬೋದಿತ್ತು. ಆ ಟಪ್ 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 ಅಂತ ಸೌಂಡ್ ಕೇಳೋದೇ ಒಂದು ಮಜಾ. ಇವಾಗ ಸ್ವಲ್ಪ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಈಗ ಮ್ಯಾಗ್ನೆಟ್ ಥರ ಬರ್ತಾ ಇದೆ. ಆವಾಗ ಈ ಗೋಲಿಗಳು ಕಳೆದೋಗುತ್ತೆ ಅಂತ ತುಂಬ ಹುಷಾರಾಗಿ ಎತ್ತಿಡ್ತಾ ಇದ್ವಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಇದು ಹಳ್ಳಿ ಸೊಗಡಿನ ಪರಿಚಯದ ಚಾನಲ್ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಯಾವುದೇ ವಿಡಿಯೋಸ್ ಬಂದರೂ ಕೊನೆಯವರೆಗೂ ನೋಡಿ. ನಮ್ಮ ಹಳ್ಳಿಯಲ್ಲಿರೋ ಪ್ರತಿಭೆಗಳ ಪರಿಚಯ ಸಹ ನಿಮಗೆ ನಿಮ್ಮೊಟ್ಟಿಗೆ ಮಾಡಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.